ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಮತ್ತು ಆದಿಕಾ ಮತ್ತು ಇಬ್ಬರ ಮುಖಾಮುಖಿ ಆಗ್ತದೆ. ಮೊದಲನೇ ಭೇಟಿನೇ ನಿಜವಾಗ್ಲೂ ಕೂಡ ಒಂದು ಬ್ಯಾಡ್ ಇನ್ಸಿಡೆಂಟ್ ನಡೆಯೋದಕ್ಕೆ ಕಾರಣ ಆಗ್ತದೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಪೂಜಾ ಮತ್ತು ಕಿಶನ್ನ ಮದುವೆಗೆ ಬ್ರೇಕ್ ಬೀಳೋ ಸಾಧ್ಯತೆ ಇದೆಯಾ? ಮತ್ತು ಭಾಗ್ಯ ಇಂದಾನೆ ಮದುವೆ ನಿಂತೋಗೋ ಸಾಧ್ಯತೆ ಇದೆಯಾ? ಅಥವಾ ಇಲ್ಲಿ ಭಾಗ್ಯ ಮೇಲೆ ನಿಜವಾಗ್ಲೂ ಕೂಡ ಆದಿ ಕಾಮತ್ ಕೆಂಡಾಮಂಡಲ ಆಗ್ತಾರ, ಅಥವಾ ಭಾಗ್ಯ ವರ್ಚಸ್ಸಿಗೆ ಭಾಗ್ಯ ವ್ಯಕ್ತಿತ್ವಕ್ಕೆ ಫಿದಾ ಆಗ್ತಾರ? ಏನಾಯಿತು ಅಂತದ್ದು, ಏನು ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಮನೆಗೆ ಕಾಮತ್ತ ಅಂದರೆ ಕನಿಕಾ ತಂದೆ ಕಿಶನ್ ಜೊತೆ ಹೋಗಿ ಮದುವೆ ಮಾತುಕತೆ ಮಾಡಿಕೊಂಡು ತಮ್ಮ ಮನೆಗೆ ಬರ್ತಾರೆ. ಆದರೆ ಈ ವಿಷಯ ತಿಳಿದಂಥ ಕನಿಕಾ ಖಂಡಿತವಾಗ್ಲೂ ಕೂಡ ರೊಚ್ಚಿಗೆ ಹೇಳ್ತಾಳೆ, ಯಾವುದೇ ಕಾರಣಕ್ಕೂ ಕೂಡ ಈ ಮದುವೆ ನಡಿಬಾರ್ದು, ಖಂಡಿತ ಅಪ್ಪ ನಮ್ಮ ಮಾತನ್ನು ಕೇಳಿ ಮದುವೆ ನಿಲ್ಲಿಸೋದಿಲ್ಲ, ಇದೆಲ್ಲ ಸರಿ ಹೋಗಬೇಕು ಅಂದರೆ ಅದಕ್ಕೆ ಆದಿ ಬ್ರೋನೇ ಬರಬೇಕು ಅಂತ ಯೋಚನೆ ಮಾಡ್ತಾಳೆ. ಯಾಕಂದರೆ ಆದಿ ಬ್ರೋ ಮಾತನ್ನು ಖಂಡಿತ ಅಪ್ಪ ತೆಗೆದು ಹಾಕೋದಿಲ್ಲ ಅನ್ನೋದು ತುಂಬ ಚೆನ್ನಾಗಿ ಕನಿಕಾಗೆ ಗೊತ್ತಿರೋದ್ರಿಂದ ಆದಿ ಬ್ರೋಗೆ ಕಾಲ್ ಮಾಡಿ ಇಲ್ಲಿ ಬಾ ಭಾಗ್ಯ ಮತ್ತು ಪೂಜಾ ಅಂತ ಇಬ್ಬರು ಕೂಡ ನಮ್ಮ ಕಿಶನ್ನ ಬುಟ್ಟಿಗೆ ಬೀಳಿಸ್ಕೊಂಡಿದ್ದಾರೆ. ಈ ಮನೆ ಶ್ರೀಮಂತಿಕೆನ ಮೇಲಿನ ಮೇಲಿರುವ ಆಸೆಗೆ ಈ ಮನೆ ದುಡ್ಡು ಅಂತಸ್ತು ಐಶ್ವರ್ಯನ ಕೊಳ್ಳೆ ಹೊಡಿಬೇಕು ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡಿದ್ದ ಇಲ್ಲಿ ಕಿಶನ್ನ ಕೆಟ್ಟಾಗಿ ಬೀಳಿಸಿ ಮದುವೆ ಆಗಬೇಕು ಅಂತ, ಮದುವೆ ತನ್ನ ತಂಗಿನ ಮಾಡಿಸ್ಬೇಕು ಅಂತ ಭಾಗ್ಯ ಯೋಚನೆ ಮಾಡಿದಾಳೆ ಅಂತೆಲ್ಲ ಇಲ್ದಿರೋ ಮಾತುಗಳನ್ನ ಇಲ್ದಿರೋ ವಿಷಯಗಳನ್ನೆಲ್ಲ ಆದಿ ಕಾಮತ್ ತಲೆಯಲ್ಲಿ ತುಂಬ್ತಾರೆ. ಅದೇ ಕಾರಣಕ್ಕೆ ಆದಿ ಅಬ್ರಾಡಿಂದ ಮನೆಗೆ ಕಿಶನ್ ಮದುವೆ ನಿಲ್ಲಿಸಲೇಬೇಕು ಅಂತ ಹೇಳಿ ಬರ್ತಿದ್ದಾರೆ. ಬಟ್ ಅಪ್ಪಂಗೆ ಗೊತ್ತಿಲ್ಲ ಕಿಶನ್ನ ಮದುವೆ ನಿಲ್ಲಿಸ್ಬೇಕು ಅಂತ ಆದಿ ಕಾಮತ್ ಬರ್ತಿದ್ದಾರೆ ಅಂತ, ಮಗ ಬರ್ತಿದ್ದಾನೆ ಅಂತ ತುಂಬಾ ಖುಷಿ ಆಗುತ್ತೆ. ಯಾವಾಗ ಕರೆದ್ರೂ ಬರ್ತಿರೋ ಮಗ ಇದ್ದಕ್ಕಿದ್ದಾಗೆ ಬರ್ತಿದ್ದಾನೆ ಅನ್ನೋ ವಿಷಯ ಗೊತ್ತಾಗ್ತದಾಗೆ ತುಂಬ ಖುಷಿಯಿಂದ ಕೊಂಡಾಡ್ತಿದ್ದಾರೆ. ಮಗನಿಗೋಸ್ಕರ ವೆರೈಟಿ ಅಡುಗೆಗಳನ್ನ ಮಾಡಿಸ್ತಿದ್ದಾರೆ. ಇದರ ನಡುವೆ ಆದಿ ಕಾಮತ್ ಫೈನಲಿ ಮನೆಗೆ ಎಂಟ್ರಿ ಕೊಡ್ತಾರೆ. ಮನೆಗೆ ಎಂಟ್ರಿ ಕೊಡ್ತಿದ್ದಾಗೆ ಮನೆ ಮಕ್ಕಳು ಅಪ್ಪ ಎಲ್ಲರೂ ಕೂಡ ಸೇರ್ಕೊಂಡಿದ್ದೆ ಆದಿಗೆ ಆರತಿ ತೆಗೆದು ಖುಷಿಯಿಂದ ಮನೆ ಒಳಗಡೆ ತುಂಬಿಸ್ಕೊತಾರೆ. ಎಲ್ಲರನ್ನ ಕೂಡ ನೋಡಿ ತುಂಬಾ ಖುಷಿ ಪಡ್ತಾರೆ ಆದಿ ಕಾಮತ್. ಏನಪ್ಪ ಇದು ಹೇಳ್ದೆ ಕೇಳ್ದೆ ಬಂದ್ಬಿಟ್ಟಿದ್ಯಾ, ನಾನು ನಿನ್ನನ್ನು ಕರಿಬೇಕಾದ್ರೆ ಕೆಲಸ ಇದೆ ಅದು ಇದು ಅಂತ ಹೇಳ್ತಿದ್ದೆ, ಇವಾಗ ನೋಡಿದ್ರೆ ಹೀಗೇನಿದು ಬಂದ್ಬಿಟ್ಟಿದ್ಯಲ್ಲ ಅಂತ ಹೇಳಿ ಇಲ್ಲಿ ಅಪ್ಪ ಪ್ರಶ್ನೆ ಮಾಡ್ತಿದ್ದಾರೆ. ಆ ದಿನ ಇದರ ನಡುವೆ ಆದಿ ಅದು ಅಪ್ಪ ಇಂಪಾರ್ಟೆಂಟ್ ವಿಷಯ ಇತ್ತು, ಅದಕ್ಕೋಸ್ಕರನೇ ಅದನ್ನು ಮಾತಾಡಬೇಕಾಗಿತ್ತು, ಅದಕ್ಕೆ ಬಂದೆ. ನನಗೆ ಫ್ಯಾಮ್ಲಿಗಿಂತ ಬೇರೆ ಏನೂ ಕೂಡ ಮುಖ್ಯ ಇಲ್ಲ ಅಲ್ಲ, ಫ್ಯಾಮಿಲಿನೇ ನನಗೆ ಮುಖ್ಯ. ಎಷ್ಟು ಬಿಗ್ ವಿಷಯ ಗೊತ್ತಾ ನನಗೆ ಫ್ಯಾಮಿಲಿ ಅನ್ನೋದು ಅಂತ ಹೇಳ್ತಾರೆ. ತದನಂತರ ಅಪ್ಪ ನಾನು ನಿಮ್ಮ ಜೊತೆ ಮಾತಾಡಬೇಕು, ಅಂತ ಹೇಳಿ ಅಪ್ಪನ ಕರ್ಕೊಂಡು ರೂಮಿಗೆ ಹೋಗ್ತಾರೆ. ಅಪ್ಪನ ಕರ್ಕೊಂಡು ರೂಮಿಗೆ ಹೋಗಿದ್ದೆ ಈ ಕಡೆ ಅಪ್ಪ ಏನು ವಿಷಯ, ಏನು ಮಾತಾಡಬೇಕಿತ್ತು ಅಂಥದ್ದು ಏನಿದು ಮನೆಗೆ ಬರ್ತಿರ್ತಕ್ಕಂತಹ ಮಹಾನ್ ದೊಡ್ಡ ವಿಷಯ ಅಂತೆಲ್ಲ ಕೂಡ ಪ್ರಶ್ನೆ ಮಾಡಿದಾಗ ಅದೇ ಕಿಶನ್ ಮದುವೆನಪ್ಪ, ಕಿಶನ್ ಮದುವೆ ಮಾಡ್ತಿದ್ರ ಅನ್ನೋ ವಿಷಯ ಗೊತ್ತಾಯಿತು. ಅದಕ್ಕೆ ಬಂದೆ ಅಂದಾಗ ಹೋ ಆಲ್ರೆಡಿ ನಂಗೆ ವಿಷಯ ಮುಟ್ಬಿಡ್ದ, ನಾನು ಎಂಗೇಜ್ಮೆಂಟ್ ಡೇಟ್ ಎಲ್ಲ ಫಿಕ್ಸ್ ಆದಮೇಲೆ ಇಲ್ಲನಾ ಅಂತ ಅಂದ್ಕೊಂಡಿದ್ದೆ, ಆದರೆ ಆಲ್ರೆಡಿ ನನಗೆ ವಿಷಯ ಗೊತ್ತಾಗ್ಬಿಟ್ಟಿದೆಯಲ್ಲ, ಒಳ್ಳೇದೇ ಆಯಿತು ಅಂತ ಹೇಳ್ತಿದ್ದಾರೆ. ಆದರೆ ಅಪ್ಪ ನಾನು ಈ ಮದುವೆನ ಮಾಡ್ಸೋಕೆ ಬಂದಿಲ್ಲ, ಈ ಮದುವೆನ ನಿಲ್ಸೋಕೆ ಬಂದಿದ್ದೀನಿ ಅಂತ ಅದು ಹೇಳ್ತಾರೆ. ಮಾತನ್ನು ಕೇಳ್ತಿದ್ದಾಗ ನಿಜವಾಗ್ಲೂ ಕೂಡ ಅಪ್ಪಂಗೆ ಶಾಕ್ ಆಗತ್ತೆ. ಏನು ಮಾತಾಡ್ತಿದ್ಯಾ ಅಂತ ಕೇಳ್ತಿದ್ದಾರೆ. ಹೌದು ಅಪ್ಪ, ನಾನು ನಿಜವಾಗ್ಲೂ ಈ ಮದುವೆನ ನಿಲ್ಲಿಸಲೇಬೇಕು ಅಂತ ಮಾತಾಡ್ತಿರೋದು ಅಂದಾಗ, ನೋಡು ನೀನು ನನಗೆ ಬಲ್ಗ ಇದ್ದಾಗ ನನ್ನ ತಮ್ಮ ಇದ್ದ, ನನ್ನ ತಮ್ಮ ಹೋದ್ಮೇಲೆ ಆ ಜಾಗನ ಅವನ ಮಗ ಆಗಿರೋ ನೀನು ತುಂಬ್ದ. ಎಷ್ಟು ಮಟ್ಟಿಗೆ ಅಂದರೆ ನೀನು ಇಲ್ಲದೆ ಅಂದರೆ ನನ್ನ ಕೈ ಕಾಲೇ ಆಡೋದಿಲ್ಲ, ಅಷ್ಟು ಮಟ್ಟಿಗೆ ನನ್ನ ಬೆನ್ನೆಲುಬಾಗಿದ್ಯಾ ಅಂತೆಲ್ಲ ಮಾತನಾಡಿದಾಗ, ಹೌದು ಅಪ್ಪ, ನಿಜವಾಗ್ಲೂ ನೀವು ನನಗೆ ದೊಡ್ಡಪ್ಪ ಆದರೂ ಸ್ವಂತ ತಂದೆ ಸ್ಥಾನದ ಸ್ಥಾನನ ತುಂಬಿದ್ರ. ನನ್ನ ಅಕ್ಕ ತಂಗಿಯರನ್ನ ಎಲ್ಲರನ್ನ ಕೂಡ ನೀವು ಎಷ್ಟು ಚೆನ್ನಾಗಿ ನೋಡ್ಕೋತಿದ್ರ, ನಿಮ್ಮ ಮಕ್ಕಳನ್ನ ಎಷ್ಟು ಚೆನ್ನಾಗಿ ನೋಡ್ಕೋತಿದ್ರು ಅಷ್ಟೇ ಚೆನ್ನಾಗಿ ನನ್ನ ಕೂಡ ನೋಡ್ಕೋತಾ ಇದ್ರ. ನಿಜವಾಗ್ಲೂ ಹೇಳಬೇಕು ಅಂದರೆ ನೀವೇ ನನ್ನ ಪ್ರಪಂಚ, ಇಡೀ ಕುಟುಂಬನೇ ನನ್ನ ಬದುಕು. ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು, ಅವ್ರು ಚೆನ್ನಾಗಿರಬೇಕು ಅನ್ನೋದೇ ನನ್ನ ಉದ್ದೇಶ. ಅಂದಮೇಲೆ ನನ್ನ ಕುಟುಂಬಕ್ಕೆ ತೊಂದರೆ ಆಗೋದು, ನನ್ನ ಕುಟುಂಬ ಸಫರ್ ಮಾಡೋದು ನಂಗೆ ಇಷ್ಟ ಇಲ್ಲ ಅಂತೆಲ್ಲ ಮಾತಾಡಿದಾಗ ಈ ಕಡೆ ಏನೇನೋ ಕೂಡ ಮಾತನಾಡೋಕ್ಕೆ ಹೋಗೋದಿಲ್ಲ. ಇವರಿಬ್ಬರ ಕಾನ್ವರ್ಸೇಷನನ್ನು ಆಲ್ರೆಡಿ ಕನಿಕಾ ಬಂದು ಕೇಳಿಸ್ಕೋತಾರೆ. ಫೈನಲಿ ಖುಷಿಯಾಗ್ಬಿಡುತ್ತೆ ಕನಿಕಾಗೆ, ಆಲ್ರೆಡಿ ಇಬ್ಬರು ಮದುವೆ ನಿಲ್ಲಿಸೋದ್ರ ಬಗ್ಗೆ ಮಾತಾಡ್ತಿದ್ದಾನೆ ಅಂದರೆ ಖಂಡಿತ ಈ ಮದುವೆ ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ ಅಂತ ಹೇಳಿ ಕನಿಕಾ ಖುಷಿ ಪಡ್ತಿದ್ದಾಳೆ. ಆದರೆ ಇಲ್ಲಿ ನಿನ್ನ ಅಕ್ಕ ತಂಗಿರೆಲ್ಲ ನೀನು ಬರ್ತಿದ್ಯಾ ಅಂತ ತುಂಬ ಡಿಶಸ್ನ ಪ್ರಿಪೇರ್ ಮಾಡಿದ್ದಾರೆ, ಹೋಗಿ ಸವಿ ಅಂತ ಹೇಳಿಬಿಟ್ಟು ಮಾತನ್ನ ಅರ್ಧದಲ್ಲೇ ಕಟ್ ಮಾಡಿ ಅಪ್ಪ ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಕಡೆ ಏನಪ್ಪ ಅದು, ಅಪ್ಪ ನನ್ನ ಮಾತನ್ನು ಸೀರಿಯಸ್ ಆಗಿ ತಗೋತಿಲ್ವಲ್ಲ ಅಂತ ಬೇಜಾರಾಗ್ತದ ಅದಕ್ಕೆ ಅಂತಲೇ ಹೇಳ್ಬೋದು. ಅತ್ತ ಕಡೆ ಭಾಗ್ಯ ಮತ್ತು ಕುಸುಮ ಮನೆಯಿಂದ ಹೊರಡ್ತಿದ್ದಾರೆ. ಎಲ್ಲಿಗೆ ಏನು ಅಂತ ಸುನಂದ್ ಅವ್ರು ಕೇಳಿದ್ದಕ್ಕೆ ಭಾಗ್ಯ ಚಿನ್ನ ಚೀಟಿ ಹಾಕಿದ್ಲು, ಅದನ್ನು ತೆಗೆದುಕೊಳ್ಳೋಕೆ ಹೋಗ್ತಿದ್ದೀವಿ ಅಂದಾಗ, ಏನು ಚಿನ್ನ ಚೀಟಿನ ಎಷ್ಟು ದುಡ್ಡು ಬರುತ್ತೆ ಅಂತೆಲ್ಲ ಸುನಂದ್ ಅವ್ರು ಕೇಳ್ತಿದ್ರೆ, ಏನ್ರಿ ಇದು ಸುನಂದ್ ಅವ್ರೆ, ನಿಮ್ಮ ಮಗಳು ಪಾಪ ಎಷ್ಟೆಲ್ಲ ಒದ್ದಾಡ್ತಿದ್ದಾಳೆ ತಂಗಿ ಮದುವೆ ಮಾಡಬೇಕು ಅಂತ, ನೀವು ನೋಡಿದ್ರೆ ಈ ರೀತಿ ಮಾತಾಡ್ತಿರಲ್ರಿ ಅಂದಾಗ, ಏನಿದು ನಾನೇನಂತದ್ದು ಹೇಳ್ಬಿಟ್ಟೆ, ಮಗಳು ಮದುವೆ ಅಚ್ಚುಕಟ್ಟಾಗಿ ಆಗಬೇಕು ಅಂತ ಆಸೆ ಇರುತ್ತಲ್ವ ನನಗೆ. ನೋಡು ಭಾಗ್ಯ, ಪೂಜಾ ಮದುವೆನ ಮಾಡ್ತೀನಿ ಅಂತ ಹೇಳಿದ್ಯಾ, ಎಲ್ಲ ಕೂಡ ನೀನೇ ಜವಾಬ್ದಾರಿ ವಹಿಸ್ಕೊಂಡು ಮಾಡಬೇಕು ಆಯಿತಾ ಅಂತ ಸುನಂದವರು ಹೇಳಿದಾಗ, ಸರಿ ಆಯಿತು ಅಮ್ಮ, ನೀನೇನು ಯೋಚನೆ ಮಾಡಬೇಡ ಬಿಡು ಅಂತ ಹೇಳಿ ಅತ್ತೆನ ಕರ್ಕೊಂಡು ಚಿನ್ನದ ಚೀಟಿ ಎತ್ತೋಕೆ ಅಂತ ಹೋಗ್ಬಿಡ್ತಾರೆ. ಚಿನ್ನ ಚೀಟಿ ಎತ್ತಿದ್ದಾಯ್ತು, ಗಾಡೀಲಿ ಬರ್ತಿದ್ದಾರೆ ಕುಸುಮ ಮತ್ತು ಭಾಗ್ಯ. ಕುಸುಮ ಅವರಂತೂ ಫುಲ್ ಆ ಚಿನ್ನ ಚೀಟಿ ವಿಷಯವಾಗಿ ರೆಬೆಲ್ ಆಗಿಬಿಟ್ಟಿದ್ದಾರೆ. ಯಾಕಂದರೆ ಅವ್ರಿಗೆ ಕಷ್ಟ ಇದೆ, ಎತ್ಕೋತಿದ್ದಾರೆ ಅನ್ನೋ ಕಾರಣಕ್ಕೆ ತುಂಬಾ ಬಡ್ಡಿ ಕೂಗಿ ಒಂದಷ್ಟು ದುಡ್ಡುಗಳನ್ನು ಕಟ್ ಮಾಡಿಬಿಟ್ಟು ಕೊಟ್ಬಿಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಕುಸುಮವರು, ಭಾಗ್ಯ ನೀನು ಈ ರೀತಿ ಹಸು ಥರ ಇರ್ವೆ ಇರಬೇಡವೆ, ಯಾವ ರೀತಿ ನಮ್ಗೆ ಕಷ್ಟ ಇದೆ ಅಂತ ಮಿಸ್ಯೂಸ್ ಮಾಡಿಕೊಂಡು ಬಡ್ಡಿ ಜಾಸ್ತಿ ಇಟ್ಕೊಂಡು ನೋಡು, ನಿನ್ನೇನಾದರೂ ಸುಮ್ಮನೆ ಇದ್ದೇ ಇದ್ದಿದ್ರೆ ಒಬ್ಬೊಬ್ರಿಗೂ ಹೇಗೆ ಗ್ರಹಚಾರ ಬಿಡಿಸಿ ನಂಗೆ ಎಷ್ಟು ದುಡ್ಡು ಬೇಕು ಅಷ್ಟು ಕಿತ್ಕೋತಿದ್ದೆ ಗೊತ್ತಾ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಟ್ರಾಫಿಕ್ ಬರುತ್ತೆ, ನಿಂತ್ಕೋತಾರೆ. ಪಕ್ಕದಲ್ಲಿ ಒಂದು ರೆಡ್ ಕಾರ್ ಇರ್ತದೆ. ಆ ಒಂದು ರೆಡ್ ಕಾರ್ ಅಂತೂ ಟ್ರಾಫಿಕ್ ರೆಡ್ ಸಿಗ್ನಲ್ ಇದ್ದರೂ ಕೂಡ ಆನ್ ಮಾಡ್ತಿದ್ದಾರೆ ಮಾಡ್ತಿದ್ದಾರೆ. ಏನಪ್ಪ ಇದು, ಇವಾಗ ಹೆಂಗೆ ಬುದ್ಧಿ ಇಲ್ವಾ ಅಂತ ಕುಸುಮ ಮತ್ತು ಭಾಗ್ಯ ಅನ್ಕೋತಿದ್ದಾರೆ. ನಂತರ ಗ್ರೀನ್ ಲೈಟ್ ಬರ್ತದಾಗೆ ಏನು ಫಾಸ್ಟಾಗಿ ಹೋಗೋ ಟೈಮಲ್ಲಿ ಭಾಗ್ಯ ಗಾಡಿನೂ ಕೂಡ ಉಚ್ಕೊಂಡು ಹೋಗ್ಬಿಡ್ತಾರೆ. ಈ ಕಡೆ ರೋಸ್ ಹೋಗಿದ್ದೆ ಇಲ್ಲಿ ಭಾಗ್ಯ ಮತ್ತು ಕುಸುಮ ಆ ಒಂದು ಗಾಡಿನ ಫಾಲೋ ಮಾಡ್ಕೊಂಡು ಹೋಗ್ತಿದ್ದಾರೆ ಹೋಗ್ತಿದ್ದಾರೆ. ವ್ಯಕ್ತಿ ಕೂಡ ಫಾಸ್ಟಾಗಿ ಹೋಗ್ತಿದ್ದಾರೆ. ತದನಂತರ ಈ ಕಡೆ ಆ ವ್ಯಕ್ತಿ ಮುಂದೆ ಹೋಗಿ ನಿಲ್ಲಿಸ್ತದಾಗೆ ಆ ಕಡೆ ಭಾಗ್ಯ ಕುಸುಮ ಕೂಡ ನಿಲ್ಲಿಸ್ತಾರೆ. ಗಾಡಿ ಅಷ್ಟು ಮಟ್ಟಿಗಾಗಿರೋದು ನೋಡಿ ಅವ್ರಿಗೆ ತುಂಬ ವಿಚಾರ ಆಗತ್ತೆ. ಹೇಗೆ ನಿಂತಿದ್ದಾರೆ ನೋಡಿ ಅಲ್ಲಿ, ಗಾಡಿನೆಲ್ಲ ಉಚ್ಕೊಂಡು ಹೋಗಿ ಅಂತ ಭಾಗ್ಯ ಕುಸುಮ ಅಂದ್ಕೊಂಡಿದ್ದೆ. ಕುಸುಮರು ಅವನು ಗ್ರಾಚಾರ ಬಿಡಿಸಿ ಬರ್ತೀನಿ ಅಂತ ರೆಬಲ್ಲಾಗಿ ಹೋಗ್ತಿರ್ತಾರೆ. ಅದನ್ನ ನೋಡಿದ್ದೆ ಮಿರರಿಂದ ಯಮ ಬಿಡಲ್ಲ ಅನಿಸುತ್ತೆ, ಯಮ್ಮನ್ ನೋಡಿದ್ರೆ ಗ್ರಾಚಾರ ಬಿಡಿಸ್ತಾರೆ, ಮೊದಲು ಇಲ್ಲಿಂದ ಹೊರಟ್ಬಿಡ್ಬೇಕು ಅಂತ ಹೊರಟೇ ಬಿಡ್ತಾರೆ. ನಂತರ ಭಾಗ್ಯ ಕುಸುಮ ಇಬ್ಬರು ಕೂಡ ಅವರನ್ನು ಚೇಸ್ ಮಾಡ್ಕೊಂಡು ಹೋಗ್ತಾರೆ. ನಂಬರ್ನ ಆಲ್ರೆಡಿ ಅವರು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅದ್ರ ನಡುವೆ ಫೈನಲಿ ಆ ವ್ಯಕ್ತಿ ಅಪ್ಪ ಯಪ್ಪ ಅಮ್ಮ ಬಿಡೋದಿಲ್ಲ ಅನಿಸುತ್ತೆ ನನ್ನ ಅಂತ ಅಂದ್ಕೊಂಡು ಬಂದೇನಪ್ಪ ಅಂತ ಅಂದ್ಕೊಂಡು ಓನರ್ ಮನೆ ಹತ್ರ ಬರ್ತಾರೆ. ಅದು ಬೇರೆ ಯಾರದೇ ಕಾರಲ್ಲ, ಆದಿ ಕಾಮತ್ ಕಾರಾಗಿದೆ. ಬಾಸಿಗೆ ಗೊತ್ತಾದರೆ ಖಂಡಿತ ನನ್ನನ್ನಂತೂ ಸುಮ್ಮನೆ ಬಿಡೋದಿಲ್ಲ ಅಂತ ಅಂದ್ಕೊಂಡಿದ್ದೆ ಇಳೀತಾರೆ. ಆದಿ ಕಾಮತ್ ಬರ್ತದಾಗೆ ಏನಿದು ಗಾಡಿ ಈ ರೀತಿ ಆಗಿದೆ ಅಂದಾಗ ಬೇರೆ ಯಾರೋ ಒಬ್ಬರು ಗಾಡಿನ ಈ ರೀತಿ ಉಜ್ಜಿಬಿಟ್ರು ಗೊತ್ತಾ ಸರ್, ನಂದೇನೂ ಕೂಡ ತಪ್ಪಿಲ್ಲ, ಜೊತೆಗೆ ಆ ಯಮ್ಮ ಅಂತೂ ಹೆವಿ ಸ್ಟ್ರಾಂಗು ಹಾಗೆ ಹಿಂಗೆ ಅಂದಾಗ ಸರಿ ಆಯಿತು ಬಿಡು, ನಿಂದೇನೂ ತಪ್ಪಿಲ್ವಲ್ಲ ಅಂತ ಅಂದ್ಕೊಂಡಿದ್ದೆ, ನನಗೆ ಸ್ವಲ್ಪ ಕೆಲಸ ಇದೆ ಹೋಗಿ ಬರ್ತೀನಿ ಅಂತ ಅದೇ ಗಾಡೀಲಿ ಹೊರಡ್ತಾರೆ. ಅತ್ತ ಕಡೆ ಭಾಗ್ಯ ಮತ್ತು ಕುಸುಮ ಕೂಡ ವೆಯ್ಟ್ ಮಾಡ್ತಿದ್ದಾರೆ ಎಲ್ಲಿ ಅಂತ ಹೇಳಿ ಗಾಡಿ ಯಾವ ಕಡೆ ಪಾಸ್ ಆಯಿತು ಅಂತ. ಅಷ್ಟರಲ್ಲಿ ಇವ್ರ ಗಾಡಿ ಕೂಡ ಬರತ್ತೆ. ಇದೇ ಗಾಡಿ ಅಂದ್ಕೊಂಡಿದ್ದೆ, ನಿಲ್ಲಿಸಿ ತರಾಟೆಗೆ ತೊಗೊಂಡಿದ್ದೆ. ಇಬ್ಬರ ನಡುವೆ ದೊಡ್ಡ ಗಲಾಟೆ ಆಗುತ್ತೆ ಕುಸುಮ ಮತ್ತು ಭಾಗ್ಯ ಬಗ್ಗೆ. ನಿಜವಾಗ್ಲೂ ಕೂಡ ಆದಿ ಕಾಮತ್ಗೆ ಖಂಡಿತ ಬ್ಯಾಡ್ ಒಪಿನಿಯನ್ ಕ್ರಿಯೇಟ್ ಆಗ್ತದೆ. ಹಾಗಿದ್ರೆ ಇಲ್ಲಿ ಭಾಗ್ಯ ಮತ್ತು ಕುಸುಮ ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಬಟ್ ಆ ತಪ್ಪಾಗಿರೋದು ಆದಿ ಕಾಮತ್ ಡ್ರೈವರ್ ಕಡೆಯಿಂದ. ಬಟ್ ಆದಿ ಕಾಮತ್ ಅದನ್ನು ತಪ್ಪು ತಿಳ್ಕೊಂಡಿದ್ದಾರೆ, ಭಾಗ್ಯ ತಪ್ಪು ಮಾಡಿರೋದು ಅಂದ್ಕೊಂಡಿದ್ದಾರೆ. ಈ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂದ ಇಬ್ಬರ ನಡುವೆ ಗಲಾಟೆ ಆಗತ್ತಾ, ಅಥವಾ ಇಲ್ಲಿ ಭಾಗ್ಯ ತಪ್ಪು ಮಾಡಿಲ್ಲ ಅಂತ ಗೊತ್ತಾಗ್ತದಾಗೆ ಆದಿ ಕಾಮತ್ ಭಾಗ್ಯ ಹತ್ರ ಸಾರಿ ಕೇಳ್ತಾರ? ಬಟ್ ಖಂಡಿತ ಒಂದು ಫೈಟ್ ಆಗುತ್ತೆ ಅಂತ ಅನ್ನಿಸ್ತದೆ. ಬಟ್ ತದನಂತರ ತಪ್ಪಾಗಿಲ್ಲ ಅಂತ ಗೊತ್ತಾದಾಗ ಖಂಡಿತ ಆದಿ ಕಾಮತ್ ಭಾಗ್ಯ ಮುಂದೆ ಸೋಲ್ತಾರೆ. ಫೈನಲಿ ಭಾಗ್ಯ ಮುಂದೆ ಸೋತಂಥ ಆದಿ ಕಾಮತ್ ಬಹುಶಃ ಮತ್ತು ಕಿಶನ್ ಮದುವೆನ ಅವರೇ ಮುಂದೆ ನಿಂತು ಕೂಡ ಮಾಡಿಸ್ತಾರೆ. ಬಟ್ ಇದೆಲ್ಲ ಹೇಗಾಗತ್ತೆ, ಕನಿಕಾಗೆ ಹೇಗೆ ಸೋಲಾಗತ್ತೆ, ಭಾಗ್ಯ ಆದಿ ಮನಸ್ಸನ್ನ ಹೇಗೆ ಗೆಲ್ತಾರೆ, ಮುಂದಿನ ವಿಡಿಯೋ ನೋಡಿ.